ಮುಂದೆ ಬರೋದು ಅಭಾಗಲಬ್ಧ ಸಂಖ್ಯೆಗಳ ಪುನರಾವಲೋಕನ. ಅಭಾಗಲಬ್ಧ ಸಂಖ್ಯೆಗಳು ಅಂತಂದ್ರೇನು? ಯಾವ ಒಂದು ಸಂಖ್ಯೆಗಳು ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವಾಗ ಅಂತ್ಯಗೊಳ್ಳದೇ ಇದ್ದರೆ ಮತ್ತು ದಶಮಾಂಶ ವಿಸ್ತರಣೆ ಪುನರಾವರ್ತನೆಗೊಳ್ಳದೇ ಇದ್ದರೆ ಅಂತಹ ಸಂಖ್ಯೆಗಳನ್ನು ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರೀತೀವಿ. ಇನ್ನೊಂದು ರೀತಿಯಲ್ಲಿ ಹೇಳಬೇಕಂತಂದ್ರೆ ಯಾವ ಸಂಖ್ಯೆಗಳನ್ನ ಪಿ ಭಾಗಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ ಅಂತಹ ಸಂಖ್ಯೆಗಳಿಗೆ ಅಭಾಗಲಬ್ಧ ಸಂಖ್ಯೆಗಳು ಎಂದು ಕರೆಯಬಹುದು. ಇದು ಒಂಬತ್ತನೇ ತರಗತಿಯೊಳಗೆ ನಾವು ಕಲಿತಿದ್ದೀವಿ. ಅದನ್ನೇ ಇಲ್ಲಿ ಹೇಳಿದ್ದೇನೆ. ಒಂಬತ್ತನೇ ತರಗತಿಯಲ್ಲಿ ನಿಮಗೆ ಅಭಾಗಲಬ್ಧ ಸಂಖ್ಯೆಗಳನ್ನು ಮತ್ತು ಅವುಗಳ ಹಲವಾರು ಗುಣಲಕ್ಷಣಗಳನ್ನು ಪರಿಚಯಿಸಲಾಗಿದೆ. ನೀವು ಅವುಗಳ ಅಸ್ತಿತ್ವದ ಬಗ್ಗೆಯೂ ಹಾಗೂ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಸೇರಿ ಹೇಗೆ ವಾಸ್ತವ ಸಂಖ್ಯೆಗಳಾಗುತ್ತವೆ, ಛೇದವನ್ನ ಅಪರಿಣೀಕರಿಸುವುದು ಅಂತ ನಾವು ಒಂಬತ್ತನೆಯಲ್ಲಿ ಕಲಿತಿದ್ದೀವಿ. ಏಳು ಭಾಗಲೆ ರೂಟ್ ಏಳು ಅಂತ ಬಂದಾಗ ಗುಂಡ್ಲೆ ರೂಟ್ ಏಳು ಭಾಗಲೆ ರೂಟ್ ಏಳು ಮಾಡಿ ನಾವು ಯಾವ ಥರ ಅದಕ್ಕೆ ಅಭಾಗಲಬ್ಧ ಮತ್ತು ಭಾಗಲಬ್ಧ ಸಂಖ್ಯೆಗಳ ಸಮ್ಮಿಲನವನ್ನಾಗಿ ಮಾಡ್ತೀವಿ ಅಂತ ನಾವು ನೋಡ್ಕೊಂಡಿದ್ದೀವಿ. ವಾಸ್ತವ ಸಂಖ್ಯೆಗಳಾಗುತ್ತವೆ ಎಂಬುದರ ಬಗ್ಗೆಯೂ ಅಭ್ಯಾಸ ಮಾಡಿದ್ದೀವಿ. ಸಂಖ್ಯಾ ರೇಖೆಯ ಮೇಲೆ ಅಭಾಗ ಅಭಾಗಲಬ್ಧ ಸಂಖ್ಯೆಗಳನ್ನು ಹೇಗೆ ಗುರುತಿಸುವುದು ಎಂಬುದನ್ನು ಸಹ ನೀವು ತಿಳಿದಿದ್ದೀರಿ. ಅಂತಂದ್ರೆ ರೂಟ್ ಎರಡನ್ನು ನಾವು ಸಂಖ್ಯಾ ರೇಖೆಯ ಮೇಲೆ ವ್ಯಕ್ತಪಡಿಸ್ತಾ ಇದ್ವಿ. ಯಾವ ತರ ಆಲ್ರೆಡಿ ಗೊತ್ತಿದೆ ಮಕ್ಕಳಿಗೆ ಯಾವ ತರ ಅಂತ. ಒಂದು ಸಂಖ್ಯಾ ರೇಖೆಯನ್ನು ತೆಗೆದುಕೊಳ್ಳುವುದು, ಈ ಸಂಖ್ಯಾ ರೇಖೆಯ ಮೇಲೆ ನಾವು ಬೆಲೆಗಳನ್ನು ಹಾಕುತ್ತಾ ಹೋಗ್ತಿದ್ವಿ. ಇಲ್ಲಿ ಸೊನ್ನೆ ಅಂತ ಬರ್ತಿದ್ವಿ, ಒಂದು ಎರಡು ಮೂರು ಅಂತ ಬರ್ತಿದ್ವಿ. ಆಮೇಲೆ ಈಗ ರೂಟ್ ಎರಡು ನಮಗೆ ಬೇಕು ಅಂತಂದ್ರೆ ಅವಾಗ ಏನ್ ಮಾಡ್ತೀವಿ ನಾವು, ಒಂದು ಮಾನ ಒಂದು ಮಾನ ಒಂದು ಸೆಂಟಿಮೀಟರ್ ಆಗ್ಬೋದು. ಇಲ್ಲಿಂದ ತೊಂಬತ್ತು ಡಿಗ್ರಿ ಕೆಳಗಡೆ ಇದು ಕೂಡ ಒಂದು ಮಾನ ಅಂತ ಆಗ್ತದೆ, ಅಂದ್ರೆ ಒಂದು ಸೆಂಟಿಮೀಟರ್. ಇವೆರಡನ್ನ ನಾವು ಸೇರಿಸಿದಾಗ ಇಲ್ಲಿ ಲಂಬಕೋನ ತ್ರಿಭುಜ ಆಗ್ತದೆ. ಒಂದು ಸ್ಕ್ವೇರ್ ಒಂದು ಸ್ಕ್ವೇರ್ ಅಂದ್ರೆ ರೂಟ್ ಆಫ್ ಒಂದು ಸ್ಕ್ವೇರ್ ಪ್ಲಸ್ ಒಂದು ಸ್ಕ್ವೇರ್ ಅಂತಂದ್ರೆ ರೂಟ್ ಎರಡು ಅಂತ ಆಯ್ತು. ಈ ತರ ನಾವು ಮಾಡಿ ಇಲ್ಲಿಂದ ಓ ನಿಂದ ಬಿ ಗೆ ಇರತಕ್ಕಂಥ ದೂರವನ್ನು ನಾವು ಸ್ಕೈವಾರದಿಂದ ತೆಗೆದುಕೊಂಡು ಈ ತರ ನಾವು ನಕ್ಷೆಯೊಳಗಡೆ ಇಳಿಸಿದಾಗ ನಮಗೆ ಇಲ್ಲಿಂದ ಇಲ್ಲಿಗೆ ಒಂದು ಬೆಲೆ ಬರ್ತಾ ಇದೆ. ಸರಿನಾ? ಇದು ರೂಟ್ ಎರಡು ಅಂತ ನಾವು ಹೇಳ್ತೀವಿ. ರೂಟ್ ಎರಡು is equal to one point two three ಅಥವಾ ಫೋರ್ ತ್ರೀ ಏನೋ ಒಂದಿದೆ ಬೆಲೆ, ಹೌದಾ? One point four three ಇರ್ಬೋದು ಅನ್ಸುತ್ತೆ, one point four two four three dot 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 ಅಂದ್ರೆ ಇದು ಅಂತ್ಯಗೊಳ್ಳುವುದಿಲ್ಲ, ರೂಟ್ ಎರಡು ಏನ್ಗೊಳ್ಳುವುದಿಲ್ಲ, ಅಂತ್ಯಗೊಳ್ಳುವುದಿಲ್ಲ. ಇದನ್ನ ನಾವು ಎಂಟನೇ ತರಗತಿಯಲ್ಲೂ ಕೂಡ ನೋಡ್ತೀವಿ. ಎಂಟನೇ ತರಗತಿಯಲ್ಲಿ ಏನು ನೋಡಿದ್ರು ಮಕ್ಕಳೇ? ಈ ತರ ಎರಡಿದೆ, ಒಂದು ಒಂದೇ ಒಂದು, ಇದು ಪ್ಲಸ್ ಮಾಡ್ತೀವಿ, ಇದು ಮೈನಸ್ ಮಾಡ್ತೀವಿ. ಎರಡರಲ್ಲಿ ಒಂದು ಒಂದು, ಒಂದು ಪ್ಲಸ್ ಒಂದು ಎರಡು ಅಂತ. ಇಲ್ಲಿ ಮೇಲೆ ಒಂದು ಅಂತ ಹೇಳ್ತೀವಿ, ಬಿಂದು ಕೊಡ್ತೀವಿ, ಆಮೇಲೆ ಇಲ್ಲಿ ಡಬಲ್ ಜೀರೋ ಅಂತ ಕೊಡ್ತೀವಿ. ಅದಾದ ನಂತರ ಎರಡರಿಂದ ನಾಲ್ಕು ಇಟ್ಟಾಗ ನಾಲ್ಕರಿಂದ ಗುಣಾಕಾರ ಮಾಡಿ ಇಪ್ಪತ್ನಾಲ್ಕು ನಾಲ್ಕು ತೊಂಬತ್ತಾರು ಅಂತ ಇಲ್ಲಿ ನಾಲ್ಕು ಅಂತ ಇಟ್ತೀವಿ. ಅದಾದ ನಂತರ ಮತ್ತೆ ನಾಲ್ಕು ಅಂತ ಬರುತ್ತೆ, ಬಿಂದು ಮೇಲೆ ಬಿಂದು ನಾಲ್ಕು ನೂರು ಆಗುತ್ತೆ, ಇಪ್ಪತ್ನಾಲ್ಕು ಪ್ಲಸ್ ನಾಲ್ಕು ಇಪ್ಪತ್ತೆಂಟು ಆಗುತ್ತೆ. ಇಲ್ಲಿ ಒಂದು ಇಟ್ಟಾಗ ಇಲ್ಲಿ ಒಂದರಿಂದ ನಾವು ಗುಣಾಕಾರ ಮಾಡಿ ಅದಾದ ನಂತರ ಎಂಟುನೂರ ಎಂಬತ್ತೊಂದು ಅಂತ ಇಲ್ಲಿ ಒಂದು ನೂರ ಹತ್ತೊಂಬತ್ತು ಉಳಿತದೆ, ಇಲ್ಲಿ ಎರಡು ನೂರ ಎಂಬತ್ತೊಂದು ಆಗುತ್ತೆ. ಪಾಯಿಂಟ್ ಕೊಟ್ಟಾಗ ಮಾತ್ರ ಜೀರೋ ತೆಗೆದುಕೊಂಡು ಈ ಥರ ಮಾಡ್ಕೊಂಡು ಹೋದ್ರೆ ಎಷ್ಟು ಉತ್ತರ? ಒಂದು ಪಾಯಿಂಟ್ ನಾಲ್ಕು ಒಂದು ಒಂದು, ಒಂದು ಪಾಯಿಂಟ್ ನಾಲ್ಕು ಮೂರು ಒಂದು ಪಾಯಿಂಟ್ ನಾಲ್ಕು ಒಂದು. ಇದು ನೀವು ಎಂಟನೇ ತರಗತಿಯಲ್ಲಿ, ಇದನ್ನು ನೀವು ಒಂಬತ್ತನೇ ತರಗತಿಯಲ್ಲಿ ಕಲಿತಿದ್ದೀರಿ. ಎಂಟನೇ ತರಗತಿಯಲ್ಲಿ ನೀವು ಗಣಿತೀಯ ರೀತಿಯಾಗಿ ಅಂಕಗಣಿತದ ರೂಪದಲ್ಲಿ ನಾವು ಈ ರೂಟ್ ಎರಡರ ಎರಡರ ಬೆಲೆಯನ್ನು ಹೆಂಗೆ ಕಂಡುಹಿಡಿಯಬೇಕು ಅಂತ ಕಲಿತಿದ್ವಿ. ಇದು ಎಂಟನೇ ತರಗತಿ. ಇದು ಒಂಬತ್ತನೇ ತರಗತಿ. ಒಂಬತ್ತನೇ ತರಗತಿಯಲ್ಲಿ ರೂಟ್ ಎರಡನ್ನು ನಾವು ನಕ್ಷೆಯ ಮೇಲೆ ಹೇಗೆ ತೋರಿಸುವುದು, ಸಂಖ್ಯಾ ರೇಖೆಯೊಳಗಡೆ ಹೇಗೆ ನಾವು ತೋರಿಸಬೇಕು ಅಂತ ನಾವು ಒಂಬತ್ತನೇ ತರಗತಿಯೊಳಗೆ ಕಲಿತಿದ್ವಿ. ರೂಟ್ ಎರಡು ಎಂಟನೇ ತರಗತಿ, ರೂಟ್ ಎರಡು ಒಂಬತ್ತನೇ ತರಗತಿ, ಅದೇ ರೂಟ್ ಎರಡು ಈಗ ಹತ್ತನೇ ತರಗತಿಯಲ್ಲಿ ಕೂಡ ನಾವು ಕಲಿತಿದ್ದೀವಿ. ನೀವು ಈ ಸಂಖ್ಯಾ ರೇಖೆಯ ಮೇಲೆ ವ್ಯಕ್ತಪಡಿಸುವುದು ಅಥವಾ ಬೆಲೆಗಳನ್ನು ಕಂಡುಹಿಡಿತಾ ಹೋದಾಗ ಇಲ್ಲಿ ಒಂದು ಪಾಯಿಂಟ್ ನಾಲ್ಕು ಒಂದು ಏಳು ಎರಡು ಐದು ಒಂದು ಆರು ಮೂರು ಏಳು ಒಂದು ನಾಲ್ಕು ಎರಡು ಏನೇನೋ ಬರ್ತಾ ಇದೆ ಅಂತಂದ್ರೆ ಇದು ಅಂತ್ಯಗೊಳ್ಳದ ಪುನರಾವರ್ತನೆಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ನಾವು ಹೇಳ್ತೀವಿ. ಸರಿನಾ? ಅಂತಂದ್ರೆ ರೂಟ್ ಎರಡು ಅಭಾಗಲಬ್ಧ ಸಂಖ್ಯೆ ಅಂತ ಇಲ್ಲಿ ಗೊತ್ತಾಯ್ತು. ರೂಟ್ ಎರಡು ಇಲ್ಲೂ ಕೂಡ ಸರ್ ಅಕ್ಯುರೇಟ್ ಬೆಲೆ ಗೊತ್ತಾಗುತ್ತಲ್ಲ ಸರ್, ಅಕ್ಯುರೇಟ್ ಬೆಲೆ ಗೊತ್ತಾಗುತ್ತೆ ಅಂತ ನೀವು ಹೇಳ್ತೀರಾ. ಆದ್ರೆ ನಾವು ಉಪಯೋಗ ಮಾಡತಕ್ಕಂತಹ ಉಪಕರಣಗಳೇ ಅಕ್ಯುರೇಟ್ ಆಗಿರುವುದಿಲ್ಲ, ಅದರೊಳಗಡೆ ಎರರ್ಸ್ ತಪ್ಪುಗಳಿರ್ತವೆ. ಆದ್ರೆ ಉತ್ತರ ಹೆಂಗ ಅಕ್ಯುರೇಟ್ ಬರ್ತದೆ ಹೇಳಿ? ಸರಿನಾ? ಹಾಗಾಗಿ ರೂಟ್ ಎರಡು ಏನು ಒಂದು ಅಭಾಗಲಬ್ಧ ಸಂಖ್ಯೆ. ಇದನ್ನು ನಾವು ಅಂಕಗಣಿತ ರೂಪದಲ್ಲಿ ರೇಖಾಗಣಿತ ರೂಪದಲ್ಲಿ ತೋರಿಸ್ತೀವಿ. ಆದ್ರೆ ರೂಟ್ ಎರಡು ಅಂತಕ್ಕಂತಹ ಸಂಖ್ಯೆ ಇದೆಯಲ್ಲ, ಇದನ್ನು ನಾವು ಪ್ರಮೇಯದ ಮೂಲಕ ಸಾಧನೆ ಮಾಡಿ ತೋರಿಸ್ಬೇಕು. ಏನಂತ? ರೂಟ್ ಎರಡು ಅಭಾಗಲಬ್ಧ ಸಂಖ್ಯೆನೇ ಆಗಿದೆ ಅಂತ ನಾವು ಪ್ರಮೇಯದಿಂದ ತೋರಿಸ್ಬೇಕು, ಥಿಯರಂ ಮಾಡಿ ತೋರಿಸ್ಬೇಕು, ಪ್ರೂಫ್ ಮಾಡಬೇಕು, ಸಾಧನೆ ಮಾಡಿ ತೋರಿಸ್ಬೇಕು. ಆ ಒಂದು ಭಾಗ ನಾವು ಇಲ್ಲಿ ಕಲಿತಾ, ಸರಿನಾ? ಆದಾಗ್ಯೂ ಅವು ಅಭಾಗಲಬ್ಧ ಸಂಖ್ಯೆಗಳಾಗಿವೆ ಎಂಬುದನ್ನು ನಾವು ಸಾಧಿಸಿಲ್ಲ. ಇಲ್ಲಿವರೆಗೂ ನಾವು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿಲ್ಲ, ತೋರಿಸಿದ್ದೀವಿ ಅಷ್ಟೇ. ತೋರಿಕೆ ಬೇರೆ, ಸಾಧಿಸುವುದು ಬೇರೆ. ಸರಿನಾ? ಈ ವಿಭಾಗದಲ್ಲಿ ನಾವು ರೂಟ್ ಎರಡು, ರೂಟ್ ಮೂರು, ರೂಟ್ ಐದು ಇತ್ಯಾದಿಗಳು ಅಭಾಗಲಬ್ಧಗಳು ಎಂದು ಸಾಧಿಸುತ್ತೇವೆ. ಸಾಮಾನ್ಯವಾಗಿ ಪಿ ಒಂದು ಅವಿಭಾಜ್ಯ ಸಂಖ್ಯೆ ರೂಟ್ ಪಿ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಅಂತಂದ್ರೆ ಯಾವ್ಯಾವ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು? ನಾವು ಪಿ ಅಂತಕ್ಕಂತಹ ಒಂದು ಸಂಖ್ಯೆಯನ್ನು ತೆಗೆದುಕೊಂಡ್ವಿ ಅಂತಂದ್ರೆ ಪಿ ಅಂತಕ್ಕಂತಹ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ತಿಳಿದು, ಅಭಾಗಲಬ್ಧ ಅವಿಭಾಜ್ಯ, ಅವಿಭಾಜ್ಯವಾಗಿದೆ. ಪಿ ಅವಿಭಾಜ್ಯ, ಪಿ ಅವಿಭಾಜ್ಯ ಅಂತಂದ್ರೆ ಯಾವ್ಯಾವ ಅವಿಭಾಜ್ಯಗಳು ಬರ್ತವೆ? ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ಮೂರು. ಈ ಹೇಳಿದ್ವಲ್ಲ, ಇವೆಲ್ಲ ಏನು ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು. ಅಂದ್ರೆ ಇವುಗಳನ್ನು ನಾವು ವಿಭಜನೆ ಮಾಡಲು ಆಗುವುದಿಲ್ಲ. ಇಂತಹ ಸಂಖ್ಯೆಗಳನ್ನ ನಾವು ಪಿ ಅಂತ ತೆಗೆದುಕೊಂಡಾಗ ರೂಟ್ ಪಿ ನ ಬೆಲೆ ಏನಾಗುತ್ತೆ, ರೂಟ್ ಎರಡರ ಬೆಲೆ ಏನಾಗ್ತದೆ, ರೂಟ್ ಮೂರರ ಬೆಲೆ ಏನಾಗ್ತದೆ? ರೂಟ್ ಎರಡು ಅಂತಕ್ಕಂತಹ ಪದದ ಅರ್ಥ ಏನು? ಯಾವ ಎರಡು ಸಮ ಸಂಖ್ಯೆಗಳನ್ನು, ಸಮ ಅಂತಂದ್ರೆ ಒಂದೇ ರೀತಿಯ ಸಂಖ್ಯೆಗಳನ್ನ, ಯಾವ ಎರಡು ಒಂದೇ ರೀತಿಯ ಸಂಖ್ಯೆಗಳನ್ನ ಗುಣಿಸಿದಾಗ ಎರಡು ಬರ್ತದೆ, ಎರಡು ಬರ್ತದೆ. ಇನ್ನೊಂದು ಉದಾಹರಣೆ ಕೊಡ್ತೀನಿ. ರೂಟ್ ನಾಲ್ಕು ಅಂತ ತೆಗೆದುಕೊಳ್ಳೋಣ. ರೂಟ್ ನಾಲ್ಕು ಅಂತಕ್ಕಂಥದ್ದು ಒಂದು ಸಂಖ್ಯೆ. ಇಲ್ಲಿ ನಾಲ್ಕು ಅಂತಕ್ಕಂತಹ ಪದ ಬರಬೇಕು ಅಂತಂದ್ರೆ, ನಾಲ್ಕು ಬರಬೇಕು ಅಂತಂದ್ರೆ ಯಾವ ಎರಡು ಒಂದೇ ರೀತಿಯ ಸಂಖ್ಯೆಗಳನ್ನ ಗುಣಿಸಿದಾಗ ನಾಲ್ಕು ಬರುತ್ತೆ. ಎರಡು ಗುಣಲೆ ಎರಡು, ಒಂದೇ ರೀತಿಯ ಸಂಖ್ಯೆಗಳ ಎರಡು ಗುಣಲೆ ಎರಡು, ಎರಡು ಎರಡೇ ನಾಲ್ಕು. ಇಲ್ಲ ಅಂತಂದ್ರೆ ಮೈನಸ್ ಎರಡು ಗುಣಲೆ ಮೈನಸ್ ಎರಡು, ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡು ಎರಡೇ ನಾಲ್ಕು. ಅಂತಂದ್ರೆ ರೂಟ್ ನಾಲ್ಕರ ಬೆಲೆ ಏನಾಗ್ಬೋದು? ಪ್ಲಸ್ ಎರಡು ಆಗ್ಬೋದು, ಇಲ್ಲಾಂದ್ರೆ ಮೈನಸ್ ಎರಡು ಆಗ್ಬೋದು. ಪ್ಲಸ್ ಎರಡು ಅಥವಾ ಮೈನಸ್ ಎರಡು ಅಂತಕ್ಕಂಥದ್ದು ರೂಟ್ ನಾಲ್ಕರ ಬೆಲೆ. ಅಂತಂದ್ರೆ ಎರಡು ಎರಡೇ ನಾಲ್ಕು, ಮೈನಸ್ ಎರಡು ಗುಣಲೆ ಮೈನಸ್ ಎರಡು ನಾಲ್ಕು. ಅದೇ ರೀತಿಯಾಗಿ ನಾನು ನೀವು ಹೇಳಿದ ರೂಟ್ ಎರಡು ಅಂತ ಯಾವ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ಎರಡು ಬರ್ತದೆ. ಉದಾಹರಣೆಗೆ ಒನ್ ಪಾಯಿಂಟ್ ಫೋರ್ ಒನ್ ಅಂತ ನಾನು one point four one into one point four one, ಒಂದು ಒಂದಲೇ ಒಂದು ಆಗ್ತದೆ, ಎರಡು ಎರಡಲೇ ನಾಲ್ಕು ಆಗ್ತದೆ. ಅಂದ್ರೆ ಇದು ನಾಲ್ಕೂ ಅಲ್ಲ, ಇದು ಒಂದೂ ಅಲ್ಲ, ಇದು ಎರಡು. ಅಂತ ಯಾವ ಎರಡು ಸಂಖ್ಯೆಗಳು ಸಮನಾಗಿದ್ದಂಥ ಸಂಖ್ಯೆಗಳನ್ನು ಗುಣಿಸಿದಾಗ ಇದು ಒಂದು ಪಾಯಿಂಟ್ ನಾಲ್ಕು ಒಂದು ಗುಣಾಕಾರ ಮಾಡೋಣ. ಒಂದು ಪಾಯಿಂಟ್ ನಾಲ್ಕು ಒಂದು, ಒಂದು ಪಾಯಿಂಟ್ ನಾಲ್ಕು ಒಂದು ಗುಣಲೆ ಒಂದು ಪಾಯಿಂಟ್ ನಾಲ್ಕು ಒಂದು, ಒಂದೂರ ನಲವತ್ತೊಂದು ಒಂದು ನಲವತ್ತು ಹದಿನಾಲ್ಕು ನಾಲ್ಕು, ಒಂದು ನಲವತ್ತು ನಾಲ್ಕು ಅರವತ್ನಾಲ್ಕು ಐವತ್ತು ಐನೂರ ಅರವತ್ತು, ಐನೂರ ಅರವತ್ನಾಲ್ಕು, ಐನೂರ ಅರವತ್ನಾಲ್ಕು, ಐನೂರ ಅರವತ್ತೆಂಟು, ಐನೂರ ಅರವತ್ತೆಂಟು, ಐನೂರ ಎಪ್ಪತ್ತೆಂಟು, ಎಂಟು, ಐನೂರ ಅರವತ್ತೇಳು, ಒಂದು ನಲವತ್ತೊಂದು, ಒಂದು ನಲವತ್ತೊಂದು, ಒಂದು ತೊಂಬತ್ತೊಂದು, ಒಂದು ತೊಂಬತ್ತೆಂಟು, ಒಂದು ನೂರ ತೊಂಬತ್ತೆಂಟು. ಎಷ್ಟು ಬಂತಪ್ಪ? ಎರಡು ಬಿಟ್ ಎರಡು ಬಿಟ್ ಪಾಯಿಂಟ್ ಅದಾವ ಇಲ್ಲಿ, ಇಲ್ಲಿ ಎರಡು ಬಿಟ್ ಪಾಯಿಂಟ್ ಅದಾವ, ಒಂದು ನಾಲ್ಕು ಬಿಟ್ ಪಾಯಿಂಟ್ ಕೊಡ್ತೀನಿ. ಎಷ್ಟು ಬಿಟ್ ಪಾಯಿಂಟ್ ಕೊಡಬೇಕು?
ನಾಲ್ಕು ನಂಬರ್ ಬಿಟ್ಟು ಒಂದು, ಎರಡು, ಮೂರು, ನಾಲ್ಕು ಅಂದ್ರೆ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಒಂಬತ್ತು ಎಂಟು ಎಂಟು ಒಂದು, ಒಂದು ಪಾಯಿಂಟ್ ಒಂಬತ್ತು ಎಂಟು ಎಂಟು ಒಂದು. ಈಗ ನಾನು one point one point four one ಅಲ್ವಾ, ಒನ್ ಪಾಯಿಂಟ್ ಫೋರ್ ಆರು ನಿಮಗೆ ಉತ್ತರ ಬಂದಿತ್ತು. ಎಷ್ಟು ಬಂದಿತ್ತು? ಒನ್ ಪಾಯಿಂಟ್ ಫೋರ್ ಒನ್ ನಾವು ಫೈವ್ ತೊಗೊಂಡ್ಬರ್ತೀವಿ, ಫೈವ್ ತೊಗೊಂಡ್ಬರ್ತೀವಿ. ಈಗ one point four one five multiply ಮಾಡಿದ್ರೆ ಏನಾಗುತ್ತೆ? One point four one five into one point four one five ಗುಣಾಕಾರ ಮಾಡ್ತೀನಿ. ಐದು ಐದಲೇ ಇಪ್ಪತ್ತ ಐದು, one point four one into one point four two, ಒಂದು ನಲವತ್ತೆರಡು ಒಂದಲೇ ಒಂದು ಹದಿನಾಲ್ಕು, ಹದಿನಾಲ್ಕು ಐವತ್ತು ಐನೂರ ಅರವತ್ತು, ಐನೂರ ಅರವತ್ತು ಒಂದು ಹದಿನಾಲ್ಕು ಐವತ್ತಾರು, ಐನೂರ ಅರವತ್ತು ಎರಡು ಎಂಟು, ಐನೂರ ಅರವತ್ತೆಂಟು, ಐನೂರ ಅರವತ್ತೆಂಟು, ಐನೂರ ಎಪ್ಪತ್ತೆಂಟು, ಐನೂರ ಎಂಬತ್ತೆರಡು, ಐನೂರ ಎಂಬತ್ತೆರಡು, ಐನೂರ ಎಂಬತ್ತೆರಡು, ಐವತ್ತೆಂಟು, ಒಂದು ನಲವತ್ತು ಒಂದು ನಲವತ್ತೆರಡು, ಒಂದು ನಲವತ್ತೆರಡು, ಒಂದು ಐವತ್ತು, ಒಂದು ಐವತ್ತು, ಎರಡು ನೂರು, ಎರಡು ನೂರು. ಅಂದ್ರೆ ಹೆಚ್ಚು ಕಡಿಮೆ ಗುಣಾಕಾರ ಆಗೋದು ಆಗಲಿಕ್ಕಿಲ್ಲ, ಗುಣಾಕಾರ ಮಾಡಿದ್ರೆ ಸರಿ ಆಗೋದು ಆಗಲಿಕ್ಕಿಲ್ಲ. ಅಂದ್ರೆ ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ ನಿಮಗೆ. ಅಂತಂದ್ರೆ ಎರಡು point zero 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 ಎರಡು ಎರಡು ಬರುತ್ತೆ ಹೆಚ್ಚು ಕಡಿಮೆ ಗುಣಾಕಾರ ಮಾಡಿ, ಸರಿನಾ? ಅಂದ್ರೆ ನಾನು ನಿಮ್ಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಒಂದು ಪಾಯಿಂಟ್ ನಾಲ್ಕು ಒಂದು ಗುಂಡ್ಲೆ ಒಂದು ಪಾಯಿಂಟ್ ನಾಲ್ಕು ಒಂದು ಗುಣಾಕಾರ ಮಾಡಿದ್ರೆ ಒಂದು ಪಾಯಿಂಟ್ ಒಂಬತ್ತು ಎಂಟು ಎಂಟು ಒಂದು ಚಿಲ್ಲರೆ ಏನೋ ಒಂದು ಬರುತ್ತೆ. ಅಂದ್ರೆ ಒಂದು ಪಾಯಿಂಟ್ ಒಂಬತ್ತು ಎಂಟು ಎಂಟು ಒಂದು ಬಂತು, ನನಗೆ ಎರಡು ಬರಲಿಲ್ಲ. ಎಕ್ಸಾಕ್ಟ್ ಎರಡು ಬರಬೇಕು, ಎಕ್ಸಾಕ್ಟ್ ಎರಡು ಬರಬೇಕು. ಎರಡು ಸಂಖ್ಯೆಗಳನ್ನ ಸಮ ಸಂಖ್ಯೆಗಳು ಒಂದೇ ರೀತಿ ಸಿಕ್ಕ ಗುಣಾಕಾರ ಮಾಡಿದಾಗ ಎರಡು ಎಕ್ಸಾಕ್ಟ್ ಎರಡು ಬರಬೇಕು. ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ, ಸಾಧ್ಯನೇ ಇಲ್ಲ, ಅಸಾಧ್ಯ, ಸಾಧ್ಯನೇ ಇಲ್ಲ ಅದು. ತಿಳಿದ ಮಕ್ಕಳೇ, ಅಸಾಧ್ಯವಾದ ಇಂಪಾಸಿಬಲ್ ಅಂತ ನಾನು ಈ ಒಂದು ಸಂಗತಿಯೊಳಗೆ ಅದು ಇಂಪಾಸಿಬಲ್ ತಿಳಿತಾ? ಹಾಗಾಗಿ ರೂಟ್ ಎರಡರ ಖಚಿತವಾದಂತಹ ಬೆಲೆ ಇಲ್ಲ, ನಿಶ್ಚಿತವಾದಂತಹ ಬೆಲೆ ಇಲ್ಲ. ಖಚಿತವಾದಂತಹ ಬೆಲೆ ಇಲ್ಲ ಅಂತಂದ್ರೆ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಆಗ್ತದೆ. ಇದನ್ನ ನಾನು ಹೇಳ್ತೀನಿ, ನೀವು ಹೇಳ್ತೀರ, ಆದ್ರೆ ಇದನ್ನ ನಾವು ಪ್ರೂವ್ ಮಾಡಿ ತೋರಿಸ್ಬೇಕು, ಸಾಧನೆ ಮಾಡಿ ತೋರಿಸ್ಬೇಕು. ಅದೇ ರೀತಿ ಈ ಒಂದು ಭಾಗದಲ್ಲಿ ನಾವು ಕಲಿತಾ ಹೋಗ್ತೀವಿ. ಮುಂದೆ ನೋಡೋಣ ಏನ್ ಹೇಳ್ತಾರೆ. ರೂಟ್ ಪಿ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ ಎಂದು ಸಾಧಿಸುತ್ತೇವೆ. ನಮ್ಮ ಈ ಸಾಧನೆಯಲ್ಲಿ ಉಪಯೋಗಿಸುವ ಪ್ರಮೇಯ ಪ್ರಮೇಯಗಳಲ್ಲಿ ಅಂಕಗಣಿತದ ಮೂಲ ಪ್ರಮೇಯವೂ ಒಂದಾಗಿದೆ. ಅಂಕಗಣಿತದ ಮೂಲ ಪ್ರಮೇಯ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಒಂದು ಸಂಖ್ಯೆ ಎಸ್ ಅನ್ನು ಪಿ ಭಾಗ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲದಿದ್ದರೆ ಅದನ್ನು ನಾವು ಅಭಾಗಲಬ್ಧ ಸಂಖ್ಯೆ ಎಂದು ಕರೆಯುತ್ತೇವೆ. ಹಾಗೂ ಇಲ್ಲಿ ಪಿ ಮತ್ತು ಕ್ಯೂಗಳು ಝೆಡ್, ಝೆಡ್ ಅಂತಂದ್ರೆ ಪೂರ್ಣಾಂಕಗಳಾಗಿರುತ್ತವೆ, ಧನಾತ್ಮಕ ಅಥವಾ ಋಣಾತ್ಮಕ. Q not equal to zero, Q ನ ಬೆಲೆ ಝೀರೋ ಆಗಿರಬಾರದು. ಕ್ಯೂ ನ ಬೆಲೆ ಏಕೆ ಝೀರೋ ಆಗಬಾರದು?
ಇದನ್ನು ನೀವು ನಮಗೆ ಉತ್ತರ ಕಳಿಸಿ, ವಾಟ್ಸಪ್ ಕಳಿಸಿ ನೋಡೋಣ. ಕ್ಯೂನಲ್ಲಿ ಝೀರೋ ಯಾಕೆ ಆಗಬಾರ್ದು ನಿಮಗೆ ಗೊತ್ತಿದೆ, ನಿಮ್ಗೆ ಏನು ಗೊತ್ತಿದೆ ಅದನ್ನು ಹೇಳಿ. ನನಗೆ ಗೊತ್ತಿದೆ, ನಾನು ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಣ, ಸರಿನಾ? Q not equal to zero ಎಂಬುದನ್ನು ಸ್ಮರಿಸಿಕೊಳ್ಳಿ. ನಿಮಗೆ ಈಗಾಗಲೇ ಚಿರಪರಿಚಿತವಾಗಿರುವ ಅಭಾಗಲಬ್ಧ ಸಂಖ್ಯೆಗಳ ಕೆಲವು ಉದಾಹರಣೆಗಳೆಂದರೆ ರೂಟ್ ಎರಡು, ರೂಟ್ ಮೂರು, ರೂಟ್ ಹದಿನೈದು, ಪೈನ ಬೆಲೆ ಮೈನಸ್ ರೂಟ್ ಎರಡು ಬೈ ರೂಟ್ ಮೂರು, ಜೀರೋ ಪಾಯಿಂಟ್ ಒಂದು ಸೊನ್ನೆ, ಒಂದು ಒಂದು ಸೊನ್ನೆ, ಒಂದು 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 ಸೊನ್ನೆ, four one one zero dot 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 ಇತ್ಯಾದಿ. ಇದೇನಪ್ಪ ಅಂದ್ರೆ ಇವೆಲ್ಲ ಅಭಾಗಲಬ್ಧ ಸಂಖ್ಯೆಗಳು. ಯಾಕಂದ್ರೆ ಇದು ಅಂತ್ಯಗೊಳ್ಳದ, ಪುನರಾವರ್ತನೆಗೊಳ್ಳದ ದಶಮಾಂಶ ವಿಸ್ತರಣೆಯನ್ನ ಹೊಂದಿದೆ. ರೂಟ್ ಎರಡನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವ ಮೊದಲು ಅಂಕಗಣಿತದ ಮೂಲ ಪ್ರಮೇಯಾಧಾರಿತವಾದ ಈ ಕೆಳಗಿನ ಪ್ರಮೇಯವನ್ನು ಸಾಧಿಸುವ ಅಗತ್ಯವಿದೆ. ಈ ಕೆಳಗಿನ ಪ್ರಮೇಯವನ್ನು ಸಾಧನೆ
ಐದು ಅಂತ ತಗೊಳ್ಳಿ. ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು ಎ ಸ್ಕ್ವೇರ್ ಅನ್ನು ಉದಾಹರಣೆಯಾಗಿ ಟ್ವೆಂಟಿ ಫೈವ್ ಅಂತ ತಗೋತೀನಿ, ಇದೊಂದು one twenty six twenty five six twenty ಅಂತ ತೆಗೆದು, ಸರಿನಾ? ಇದು P A is equal to twenty five ಅಂತ ತಗೊಂಡು, A square is equal to six twenty five ಅಂತ ತಗೊಂಡು. ಒಂದು ವೇಳೆ ಈ ಪಿ ಅಂತಕ್ಕಂತಹ ಸಂಖ್ಯೆಯು ಎ ಸ್ಕ್ವೇರ್ ಅನ್ನ ಭಾಗಿಸಿದರೆ ಎ ಸ್ಕ್ವೇರ್ ಅನ್ನ ಭಾಗಿಸಿದರೆ ಇದೇ ಪಿ ಅಂತಕ್ಕಂತಹ ಸಂಖ್ಯೆಯು ಎ ಅನ್ನು ಕೂಡ ಭಾಗಿಸುತ್ತದೆ. ಎ ಅಂತ ಏನಿದೆ ಇಪ್ಪತ್ತೈದು, ಇಲ್ಲಿ ಎ ಅನ್ನೋದು ಇಪ್ಪತ್ತೈದು ಅಂತ ನಾನು ತೆಗೆದುಕೊಂಡಿದ್ದೀನಿ. ಎ ಸ್ಕ್ವೇರ್ ಅಂದ್ರೆ ಆರುನೂರ ಇಪ್ಪತ್ತೈದು. ಎ ಸ್ಕ್ವೇರ್ ಅನ್ನು ಪಿ ಒಂದು ವೇಳೆ ಭಾಗಿಸಿದರೆ ಎ ಸ್ಕ್ವೇರ್ ಅನ್ನು ಪಿ ಒಂದು ವೇಳೆ ಭಾಗಿಸಿದರೆ ಎ ಅನ್ನು ಕೂಡ ಪಿ ಭಾಗಿಸುತ್ತದೆ. ಅಂದ್ರೆ ಅರ್ಥ ಏನು? ಇಲ್ಲಿ ರೂಟ್ ಏನೋ ಒಂದು ಸಂಖ್ಯೆ ರೂಟ್ ಇಪ್ಪತ್ತೈದು ಅಂತ ಇದೆ. ರೂಟ್ ಇಪ್ಪತ್ತೈದು is equal to ಐದು. ಅರ್ಥ ಏನಿಲ್ಲಿ, ಐದಕ್ಕೆ ಐದು ಭಾಗಾಕಾರ ಮಾಡಿದ್ರೆ ಇದರ ಐದರ ಸ್ಕ್ವೇರ್ ಏನು? ಇಪ್ಪತ್ತೈದು. ಎ ಅಂತಕ್ಕಂಥದ್ದು ಐದು, ಎ ಸ್ಕ್ವೇರ್ ಅಂತಕ್ಕಂಥದ್ದು ಇಪ್ಪತ್ತೈದು. ಎ ಸ್ಕ್ವೇರಿಗೆ ಐದು ಭಾಗಿಸಿದಾಗ ಎಗೂ ಕೂಡ ಐದು ಭಾಗಿಸುತ್ತದೆ, ಸರಿನಾ? ಇದು ಇದರ ಅರ್ಥ. ಇಲ್ಲಿ ಪ್ರಮೇಯದ ಒಂದಿಷ್ಟು ವ್ಯಾಖ್ಯಾನಗಳಿವೆ, ಆ ವ್ಯಾಖ್ಯಾನಗಳನ್ನು ನೋಡ್ಕೊಂತ ಹೋಗೋಣಂತೆ. ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ, ಸಾಧನೆ ಅಂತಿದೆ. ಸ್ಟಾರ್ ಮಾರ್ಕ್ ಅಂದ್ರೆ ಏನು ಕೆಳಗಡೆ ಕೊಟ್ಟಿರ್ತಾರೆ, ಅದು ಸ್ಟಾರ್ ಮಾರ್ಕ್ ಇದೆಯಲ್ಲ. ಎ ಯ ಅವಿಭಾಜ್ಯ ಅಪವರ್ತಿಸುವಿಕೆಯು ಈ ಕೆಳಗಿನಂತಿರುತ್ತದೆ. ಎ ಯ ಅವಿಭಾಜ್ಯ ಅಪವರ್ತಿಸುವಿಕೆಯು ಕೆಳಗಿನಂತಿರುತ್ತದೆ. ಯಾವ ತರ ಕೆಳಗಿನಂತಿರುತ್ತದೆ? ಉದಾಹರಣೆಯಾಗಿ ನಾನೀಗ ಎ ಅಂತಂದ್ರೆ ಏನ್ ತಗೊಂಡಿದ್ದೆ? ಎ ಅಂತಂದ್ರೆ ಇಪ್ಪತ್ತೈದು ಅಂತ ತೆಗೆದುಕೊಂಡಿದ್ದೆ. ಈ ಇಪ್ಪತ್ತೈದರ ಅವಿಭಾಜ್ಯ ಅಪವರ್ತನಗಳೇನಾಗ್ತವೆ? ಐದು ಗುಂಡ್ಲೆ ಐದು ಅಂತ ಆಯ್ತು.
ಇದನ್ನ ನಾನು ಏನ್ ತಗೊಂಡಿದ್ದೆ? ಪಿ ಅಂತ ತಗೊಂಡಿದ್ದೆ. ಇದನ್ನೇನ್ ತಗೊಂಡಿದ್ದೆ? ಪಿ ಅಂತ. ಇದಕ್ಕೆ ಪಿ ಒನ್ ಅಂತ ತೆಗೆದುಕೊಳ್ಳೋಣ, ಇದಕ್ಕೆ ಪಿ ಟು ಅಂತ ತೆಗೆದುಕೊಳ್ಳೋಣ, ಸರಿನಾ? ಪಿ ಒನ್ ಗುಂಡ್ಲೆ P two is equal to ಏನಾಗ್ತದೆ? ಎ ಆಗ್ತದೆ. ಇಲ್ಲಿ ಐದು ಮತ್ತು ಐದು ಅಂತ ಇದೆ. ಇದೇ ರೀತಿಯಾಗಿ ಇನ್ನೊಂದು ಸಂಖ್ಯೆಯನ್ನು ತೆಗೆದುಕೊಳ್ತೀನಿ ನಾನು. ಉದಾಹರಣೆಗೆ ಸಾವಿರ ಅಂತ ತೆಗೆದುಕೊಳ್ತೀನಿ. ಈ ಸಾವಿರವನ್ನು ನಾವು ಭಾಗಿಸಿದಾಗ ಏನಾಗ್ತದೆ? ಐದು ನೂರು, ಎರಡು ನೂರ ಐವತ್ತು, ಐವತ್ತು, ಹತ್ತು, ಎರಡು, ಒಂದು, ಸರಿನಾ? ಇದು ಈ ತರ ಬರೆದು ಎರಡರ ಘಾತ ಮೂರು, ಐದರ ಘಾತ ಮೂರು, ಸಾವಿರ ಅಂತ ಬರ್ತದೆ. ಈಗ ಈ ಸಾವಿರವನ್ನ ನಾವು ಹೆಂಗ್ ಗುಣಾಕಾರ ಮಾಡ್ಬೋದು? ಸಾವಿರವನ್ನ ನಾವು ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಐದು ಗುಂಡ್ಲೆ ಐದು ಗುಂಡ್ಲೆ ಐದು ಅಂತ ನಾವು ಬರಿಬೋದು. ಇವೆಲ್ಲ P one, P two, P three, P four, P five, P six ಇದೇ ರೀತಿ ಹೋದಾಗ ಪಿ ಎನ್ ಅಂತ ಬರ್ತದೆ. ಇಲ್ಲೂ ಕೂಡ ಅದನ್ನೇ ಕೊಟ್ಟಿದ್ದಾರೆ ಅವರು. ಏನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಎ ಯ ಅವಿಭಾಜ್ಯ ಅಪವರ್ತಿಸುವಿಕೆ ಕೆಳಗಿನಂತೆ. ಎ ಅಂದ್ರೆ ಸಾವಿರ ಅಂತ. ಸಾವಿರವನ್ನು ಹೆಂಗ್ ಬರೀತೀಯ? ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಐದು ಗುಂಡ್ಲೆ, ಸರಿ ಮೂರಲ್ಲ, ಐದು ಗುಂಡ್ಲೆ ಐದು ಗುಂಡ್ಲೆ ಐದು, ಈ ತರ ಗುಣಾಕಾರ ಮಾಡ್ತೀವಿ ನಾವು, ಸರಿನಾ? ಇಲ್ಲಿ P one, P two, dot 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 P N ಅಂತದೆ. ಇವು ಅವಿಭಾಜ್ಯ ಸಂಖ್ಯೆಗಳಾಗಿದ್ದು ವಿಭಿನ್ನವಾಗಿರಬೇಕಂತಿಲ್ಲ. ಇಲ್ಲಿ P one, P two, P three ಏನಿದಾವಲ್ಲ ಅವಿಭಾಜ್ಯ ಸಂಖ್ಯೆಗಳಾಗಿವೆ, ವಿಭಿನ್ನ ಆಗಿರ್ಬೇಕಂತೇನಿಲ್ಲ. ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ವಿಭಿನ್ನ ಅಲ್ಲಲ್ಲ, ಒಂದೇ ರೀತಿ ಅಲ್ಲ. ಎರಡು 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 P one, P two, P three. ಹಾಗಾಗಿ P one, P two, P three ವಿಭಿನ್ನವೂ ಇರಬಹುದು, ಒಂದೇ ರೀತಿಯಾಗಿ ಕೂಡ ಇರಬಹುದು. ಎ ಅಂತಂದ್ರೆ ನಾನು ಇಲ್ಲಿ ಏನ್ ಬರ್ದೆ? P one, P two, P three ಅಂತ ಬರ್ದೆ. ಎ ಸ್ಕ್ವೇರ್ ಅಂತಂದ್ರೆ ಅದನ್ನೇ ಎರಡು ಸರಿ ಗುಣಾಕಾರ ಮಾಡ್ಬೇಕಾಗ್ತದೆ. ಎ ಸ್ಕ್ವೇರ್ ಅಂತಂದ್ರೆ ಎ ಗುಂಡ್ಲೆ ಎ, ಎ ಗುಂಡ್ಲೆ ಎ ಅಂತಂದ್ರೆ ಎ ಅಂದ್ರೇನು? P one, P two, P N, P N, P one, P two, P N, P one, P two, dot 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 P N. ಗುಣಾಕಾರ ಮಾಡಿದಾಗ ಏನಾಗ್ತದೆ? ಪಿ ಒನ್ ಗುಂಡ್ಲೆ P one, P one square, P two ಗುಂಡ್ಲೆ P two, P two square, P N ಗುಂಡ್ಲೆ P N, P N square, ಈ ತರ ಬಂತು. ಈಗ ದತ್ತ ದತ್ತದ ಪ್ರಕಾರ ಪಿ ಯು ಎ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ ಪಿ ಅಂತಕ್ಕಂಥದ್ದು. ಆದ್ದರಿಂದ ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ಪಿ ಯು ಎ ಸ್ಕ್ವೇರ್ದ ಅವಿಭಾಜ್ಯ ಅಪವರ್ತನಗಳಲ್ಲಿ ಒಂದಾಗಿರುತ್ತೆ. ಎ ಸ್ಕ್ವೇರ್ ಏನಿದೆಯಲ್ಲ, ಈ ಎ ಸ್ಕ್ವೇರ್ ಒಳಗಡೆ ಪಿ ಅಂತಕ್ಕಂಥದ್ದು ಒಂದು ಇರಲೇಬೇಕು ಇರಲೇಬೇಕು. ಹಾಗಾಗಿ ಎ ಸ್ಕ್ವೇರ್ ಅನ್ನೋದು ಭಾಗಿಸ್ತದೆ ಅವಿಭಾಜ್ಯ ಸಂಖ್ಯೆ. ಆದರೆ ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ಅವಿಭಾಜ್ಯಗಳು ಅನನ್ಯವಾಗಿರುವುದರಿಂದ ಎ ಸ್ಕ್ವೇರ್ದ ಅವಿಭಾಜ್ಯ ಅಪವರ್ತನಗಳು ಏನಪ್ಪಾ? P one, P two, P N ಇವು ಮಾತ್ರ ಇವೆ. ಆದ್ದರಿಂದ ಪಿ ಇದರಲ್ಲಿ ಒಂದಿರಬೇಕು. P U P one, P two, P N ಇವುಗಳಲ್ಲಿ ಒಂದು ಅವಿಭಾಜ್ಯ ಸಂಖ್ಯೆಯಾಗಿದೆ ಅಂತ ಆಯ್ತು.
ಸರಿನಾ? ಹಾಗಾಗಿ ಈಗ ಈಗ A is equal to P one P two P three P N ಆಗಿರುವುದರಿಂದ ಇಲ್ಲೂ ಕೂಡ ಪಿ ಒನ್ ಇದೆ, ಎ ಸ್ಕ್ವೇರ್ ನಲ್ಲೂ ಕೂಡ ಪಿ ಒನ್ ಇದೆ. ಅಂತಂದ್ರೆ ಎ ಸ್ಕ್ವೇರ್ ನ ಅವಿಭಾಜ್ಯ ಅಪವರ್ತನ ಪಿ ಒನ್, ಎ ಸ್ಕ್ವೇರ್ ನ ಅವಿಭಾಜ್ಯ ಅಪವರ್ತನ ಪಿ ಒನ್, ಎ ನ ಅವಿಭಾಜ್ಯ ಅಪವರ್ತನ ಕೂಡ ಪಿ ಒನ್. ಉದಾಹರಣೆಯಾಗಿ ಈಗ ನೋಡಿ, ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ನಾನು, ಏನಂತ ಹೇಳಿದ್ದೀನಿ, ಇಲ್ಲಿ ಎ ಸ್ಕ್ವೇರ್ ಅಂತಂದ್ರೆ ಸಾವಿರ, ಸಾವಿರದ ಅವಿಭಾಜ್ಯ ಅಪವರ್ತನಗಳು ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಐದು ಗುಂಡ್ಲೆ ಐದು ಗುಂಡ್ಲೆ ಐದು. ಎ ಅಂತಂದ್ರೆ ಹತ್ತು, ಹತ್ತು ಸರಿ ನೂರು, ನೂರಲ್ಲ ಸಾವಿರ ಬಂತು. ನಾನು ಒಂದು ಕೆಲಸ ಮಾಡೋಣ, ಇದು ವರ್ಗ ಸಂಖ್ಯೆ ಇಲ್ಲ, ಹಾಗಾಗಿ ವರ್ಗ ಸಂಖ್ಯೆ ತಗೋತೀನಿ. ವರ್ಗ ಸಂಖ್ಯೆ ವರ್ಗ ಸಂಖ್ಯೆ ತಗೊಳ್ಳೋಣ. ನೂರು ಬರ್ಕೊಂಡು ನೂರು ಬರ್ಕೊಂಡಾಗ ಏನಾಗ್ಬಿಡ್ತದೆ, ಸ್ವಲ್ಪ ಚೇಂಜಸ್ಗಳು ಆಗ್ತವೆ. ಪೂರಾ ಚೇಂಜ್ ಮಾಡ್ಬೇಡ ಅಂತ ಹೇಳಿ ಮಕ್ಕಳೇ, ಏನು ತೊಂದರೆ ಇಲ್ಲ. ಇಲ್ಲ ಅಂತಂದ್ರೆ ಬರ್ದು ತೆಗೆದ್ಬಿಡ, ಕಿರಿಕಿರಿ ನಿಮಗೆ. ಎ ಸ್ಕ್ವೇರ್ ಅಂತಂದ್ರೆ ನೂರು, ನೂರರ ಅವಿಭಾಜ್ಯ ಅಪವರ್ತನಗಳು ಏನು ಬರ್ತವೆ, ಎರಡು ಗುಂಡ್ಲೆ ಎರಡು ಗುಂಡ್ಲೆ ಐದು ಗುಂಡ್ಲೆ ಐದು, ಸರಿನಾ? ಎರಡೆರಡೆ ನಾಲ್ಕು, ಐದರಲ್ಲಿ ಇಪ್ಪತ್ತೈದು, ಇಪ್ಪತ್ತನಾಲ್ಕು ನೂರು. ಇದನ್ನ ನಾನು ಎ ಅಂತ ಬರ್ಕೊಂತೀನಿ. ಎ ಅಂತಂದ್ರೆ ಏನಾಗ್ತದೆ, ಹತ್ತು. ಯಾಕಂದ್ರೆ A square is equal to A ಗುಂಡ್ಲೆ A, ಹತ್ತು ಗುಂಡ್ಲೆ ಹತ್ತು. ಈಗ ಎನಲ್ಲಿ ಅವಿಭಾಜ್ಯ ಅಪವರ್ತನಗಳು ಏನಿದಾವ್ರಿ, ಎರಡು ಗುಂಡ್ಲೆ ಐದು, ಸರಿನಾ? ಇದಕ್ಕೆ ಪಿ ಒನ್, ಇದಕ್ಕೆ ಪಿ ಟು ಅಂತ ತಗೊಂತೀನಿ, ಇದಕ್ಕೆ ಪಿ ಒನ್, ಇದಕ್ಕೆ ಪಿ ಟು ಅಂತ ಬಂತು. ಅರ್ಥ ಏನಿಲ್ಲಿ, ಪಿ ಒನ್ ಇಲ್ಲೂ ಇದೆ, ಪಿ ಒನ್ ಇಲ್ಲೂ ಇದೆ ಅಂತಂದ್ರೆ ಎರಡು ಅಂತಕ್ಕಂತಹ ಒಂದು ಸಂಖ್ಯೆ ತೆಗೆದುಕೊಂಡ್ರೆ ಅದು ಎ ಸ್ಕ್ವೇರ್ನು ಕೂಡ ಭಾಗಿಸ್ತದೆ, ಎ ಅನ್ನು ಕೂಡ ಭಾಗಿಸ್ತದೆ. ವಲ್ರಿ ಸರ್ ನಾವಲ್ರಿ ಅಂತಂದ್ರೆ ಐದು ತೆಗೆದುಕೊಂಡ್ರೆ ಎ ಸ್ಕ್ವೇರ್ ಇದು ಐದು ಭಾಗಿಸುತ್ತದೆ. ಅದೇ ರೀತಿಯಾಗಿ ಎ ಅನ್ನು ಕೂಡ ಐದು ಭಾಗಿಸುತ್ತದೆ. ತಿಳಿತಾ ಮಕ್ಕಳೇ? ಏಕೆಂದ್ರೆ ಎ ಸ್ಕ್ವೇರ್ನಲ್ಲೂ ಕೂಡ ಅಪವರ್ತನ ಇದೆ. ಅಪವರ್ತನ ಇತ್ತು ಅಂತಂದ್ರೆ ಇದು ಈ ಒಂದು ಸಂಯುಕ್ತ ಸಂಖ್ಯೆಯನ್ನ ಭಾಗಿಸುತ್ತದೆ. ಇದು ಅಂಕಗಣಿತದ ಮೂಲ ಪ್ರಮೇಯ. ಈ ಸಂಯುಕ್ತ ಸಂಖ್ಯೆದ ಸಂಯುಕ್ತ ಸಂಖ್ಯೆ ಏನಿದೆಯಲ್ಲ ಅದರ ಅವಿಭಾಜ್ಯ ಅಪವರ್ತನ. ಇದು ನೂರರಲ್ಲಿ ಅವಿಭಾಜ್ಯ ಅಪವರ್ತನ ಇದೆ ಅಂತಂದ್ರೆ ಈ ಅವಿಭಾಜ್ಯ ಅಪವರ್ತನ ನೂರನ್ನ ಭಾಗಿಸುತ್ತದೆ. ಇದೇ ಇದೆ ಅಂತಂದ್ರೆ ಈ ಅವಿಭಾಜ್ಯ ಅಪವರ್ತನ ಹತ್ತನ್ನು ಕೂಡ ಭಾಗಿಸುತ್ತದೆ. ಅಂದ್ರೆ ಎ ಸ್ಕ್ವೇರ್ ಅನ್ನು ಕೂಡ ಭಾಗಿಸ್ತು. ಏನು ಪಿ ಅಂತಕ್ಕಂಥದ್ದು ಒಂದು ಪಿ, ಅದು ಪಿ ಒನ್ ಅಂದ್ರೆ ಪಿ ಟು ಅಂದ್ರೆ ಪಿನೇ. ಆಮೇಲೆ ಅದೇ ರೀತಿ ಎ ಅನ್ನು ಕೂಡ ಪಿ ಭಾಗ. ಇದೇ ಒಂದು ಪ್ರಮೇಯ ಒಂದು ಪಾಯಿಂಟ್ ಎರಡು ಅಂತ ಇದೆಯಲ್ಲ, ಇದರ ಮರ್ಮ. A is equal to P one P two dot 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 P N ಆಗಿರುವುದರಿಂದ ಪಿ ಯು ಎ ಅನ್ನು ಕೂಡ ಭಾಗಿಸುತ್ತದೆ. ಏಕೆಂದರೆ ಎ ನಲ್ಲಿಯೂ ಕೂಡ ಪಿ ಇದೆ, ಎ ಸ್ಕ್ವೇರ್ ನಲ್ಲೂ ಕೂಡ ಪಿ ಇದೆ.
ಎ ಸ್ಕ್ವೇರ್ನಲ್ಲೂ ಕೂಡ ಪಿ ಇದ್ದಿದ್ದಕ್ಕೆ A square divided by P ಅಂತ ಬರಿಬಹುದು, ಎ ಡಿವೈಡೆಡ್ ಬೈ ಪಿ ಅಂತ ಬರಿಬಹುದು. ನಾವು ಈಗ ನಾವು ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬುದನ್ನು ಸಾಧಿಸೋಣ. ಈ ಸಾಧನೆಯು ವೈರುಧ್ಯದಿಂದ ಸಾಧನೆ ಎಂಬ ತಂತ್ರವನ್ನು ಆಧರಿಸಿದೆ. ಏನ್ರಿ ಸರ್ ವೈರುಧ್ಯದಿಂದ ಸಾಧನೆ? ವೈರುಧ್ಯದಿಂದ ಸಾಧನೆ ಅಂತಂದ್ರೆ ನಾವು ಮೊದಲು ಏನ್ ಮಾಡ್ಕೊಂತೀವಿ? ಅಸ್ಯೂಮ್ ಮಾಡ್ಕೊಂತೀವಿ. ಅಸ್ಯೂಮ್ ಅಂತಂದ್ರೆ ನಾವು ಮೊದಲು ಅದನ್ನ ತಿಳ್ಕೊಂತೀವಿ, ಇದು ಸರಿ ಇದೇ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಅಂತ ವಿಜ್ಞಾನದಲ್ಲಿ ಒಂದು ಭಾಗದಲ್ಲಿ ಒಂದು ಲೈನ್ ಇದೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ನಾವೇನ್ ಮಾಡೋಣ, ಅದಕ್ಕ ಛೇದಿಸುವುದಿಲ್ಲ ಅಂತಂದ್ರೆ ಸಾಧನೆ ಮಾಡ್ಬೇಕಲ್ಲ. ಸಾಧನೆ ಮಾಡ್ಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕಾಗ್ತದೆ? ಛೇದಿಸುತ್ತವೆ ಅಂತ ಮೊದಲು ಹೇಳ್ಬೇಕಾಗ್ತದೆ. ಇಲ್ಲ, ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ ಅಂತ ನಾವು ಹೇಳ್ಬೇಕಾಗ್ತದೆ ಅಂತ ಕಲ್ಪಿಸೋಣ, ಅಂದು ತಿಳಿದುಕೊಳ್ಳೋಣ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ ಎಂದು ಕಲ್ಪಿಸೋಣ ಅಂತ ಬರೆದು, ಒಂದು ವೇಳೆ ಛೇದಿಸಿದ್ದೇ ಆದಲ್ಲಿ ಛೇದನ ಬಿಂದುವಿನಲ್ಲಿ ಒಂದು ದಿಕ್ಸೂಚಿಯನ್ನು ಇರಿಸಿದಾಗ ಆ ದಿಕ್ಸೂಚಿಯು ಒಂದೇ ಕ್ಷಣದಲ್ಲಿ ಎರಡೆರಡು ದಿಕ್ಕುಗಳನ್ನ ಎರಡೆರಡು ದಿಕ್ಕುಗಳನ್ನ ತೋರಿಸಬೇಕಾಗುತ್ತದೆ. ಇದು ಯಾವುದೇ ದಿಕ್ಸೂಚಿ ತೋರಿಸುವುದಿಲ್ಲ. ಹಾಗಾಗಿ ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನು ಛೇದಿಸುವುದಿಲ್ಲ. ನಮ್ಮ ಕಲ್ಪನೆ ತಪ್ಪಾಯಿತು ಅಂದ್ರೆ ಕಲ್ಪನೆ ಮಾಡಿದ್ವಿ, ಆಮೇಲೆ ತಪ್ಪು ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಈಗ ನೀವು ವೃತ್ತದಲ್ಲಿ ಒಂದು ಪ್ರಮೇಯ ಬರ್ತದೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಿಂದ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಅಂತ ನಾವು ನೋಡಿದ್ವಿ. ಆ ಲಂಬ ರೇಖೆ ಅದೇ ರೇಖೆ ಚಿಕ್ಕದು ಅಂತ ಹೇಳಿ ಹೇಳ್ಬೇಕಂದ್ರೆ ಪಕ್ಕದಲ್ಲಿ ಒಂದು ದೊಡ್ಡ ರೇಖೆಯನ್ನು ಹೇಳಿದ್ವಿ. ಈ ದೊಡ್ಡ ರೇಖೆ ಎಳೆದಾಗ ಈ ರೇಖೆ ಚಿಕ್ಕದು ಅಂತ ನಾವು ಕಂಪೇರ್ ಮಾಡ್ಕೊಂತ ಹೋದ್ವಿ. ಇದು ದೊಡ್ಡದು ಅಂತ ತಿಳ್ಕೊಂಡಿದ್ವಿ, ಆಮೇಲೆ ನೋಡ್ಕೊಂತ ಹೋದಾಗ ಇಲ್ಲಪ್ಪ ಇದು ದೊಡ್ಡದಲ್ಲ, ಈ ರೇಖೆ ಚಿಕ್ಕದು ಅಂತ ನಮ್ಗೆ ಗೊತ್ತಾಯ್ತು. ಇದಕ್ಕೆ ನಾವೇಂತ ಕರಿತೀವಿ? ವೈರುಧ್ಯದಿಂದ ಸಾಧನೆ ಅಂತ. Let us assume that, ನಾವು ಅದನ್ನು ಕಲ್ಪನೆ ಮಾಡ್ಕೊಳ್ಳೋಣ ಸರಿ ಅಂತೇಳಿ, ಅದು ಭಾಗಲಬ್ಧ ಅಂತ ಕಂಪೇರ್ ಮಾಡ್ಕೊಳ್ಳೋಣ, ಅದನ್ನ ಕಲ್ಪನೆ ಮಾಡ್ಕೊಳ್ಳೋಣ ಅಂತ. ರೂಟ್ ಎರಡು ಅಭಾಗಲಬ್ಧ ಅಲ್ಲ, ಭಾಗಲಬ್ಧ ಅಂತ ತಿಳ್ಕೊಳ್ಳೋಣ. ಆಮೇಲೆ ಸಾಧನೆ ಮಾಡಿ ಅಭಾಗಲಬ್ಧ ಅಂತ ಹೋಗೋಣ. ಸರಿನಾ ಮಕ್ಕಳು? ಎಂಬ ತಂತ್ರವನ್ನು ಆಧರಿಸಿದೆ. ಈ ತಂತ್ರವನ್ನು ವಿವರವಾಗಿ ಅನುಬಂಧ ಒಂದರಲ್ಲಿ ಚರ್ಚೆ ಮಾಡಲಾಗಿದೆ. ಈಗೇನ್ ಮಾಡೋಣ, ಅತಿ ಮುಖ್ಯವಾದಂತಹ ಪ್ರಮೇಯ, ಆನ್ಯುವಲ್ ಎಕ್ಸಾಮ್ ಒಳಗಡೆ ಕೇಳ್ತಕ್ಕಂತಹ ಪ್ರಮೇಯ ಇದು. ಆಮೇಲೆ ಕೆಲವೊಂದಿಷ್ಟು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲೂ ಕೂಡ ಕೇಳಬಹುದು. ಆ ಪ್ರಮೇಯದ ಹೆಸರೇನಪ್ಪ? ಒಂದು ಪಾಯಿಂಟ್ ಮೂರು ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ.